ಮುಖ್ಯಮಂತ್ರಿ ಡಿ ಸಿ ಎಂ ಅವ್ರಿಗೆ ನಮಸ್ಕಾರಗಳು. ನಮಗೆ ಈ ಥರ ನಗರಾಭಿವೃದ್ಧಿ ಸಚಿವರು ಸಿಕ್ಕಿರೋದು ನಮಗೆ ಪುಣ್ಯ ಅಂತ ತಿಳ್ಕೊಬೋದು. ಯಾಕೆಂದ್ರೆ ಅವರು ಎಷ್ಟು ಕಾಳಜಿ ವಹಿಸ್ತಾ ಇದ್ದಾರೆ ಅಂದರೆ ನಗರ ಬಗ್ಗೆ ಅಷ್ಟು ಕಾಳಜಿ ವಹಿಸ್ತಾ ಇದ್ದಾರೆ. ಅದರಿಂದ ನಾನು ಅವ್ರಿಗೆ ಎರಡನೇ ಸರಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಅವ್ರಿಗೇನೋ ಬೆಂಗಳೂರು ಚೆನ್ನಾಗಿರಬೇಕು, ಬೇರೆ ದೇಶದಗಳವ್ರು ಬಂದರೆ ಬೆಂಗಳೂರು ಏನಪ್ಪ ಇಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೇಕು ಅನ್ನೋ ಅವ್ರ ಕಾಳಜಿ ಮನಸ್ಸಿನಲ್ಲಿ ತುಂಬ ಇದೆ. ಯಾಕಂದ್ರೆ ಅವರು ಹಳ್ಳಿಯಿಂದ ಬಂದಿರೋರು ಬೆಂಗಳೂರು ನಗರನ ಪ್ರೀತಿಸ್ತಾವ್ರೆ. ಅಷ್ಟು ನಮಗೆ ಒಳ್ಳೇದಾಗ್ತಾ ಇದೆ ಇಂಥ ಮುಖ್ಯಮಂತ್ರಿಗಳು ಸಿಕ್ಕಿರೋದ್ರಿಂದ, ಡಿ ಸಿ ಎಮ್ ಅವರು ಸಿಕ್ಕಿರೋದ್ರಿಂದ. ಅದರಿಂದ ನಮ್ದು ಇನ್ನೊಂದು ಏನು ಪ್ರಶ್ನೆ ಅಂದರೆ, ಮೈಸೂರು ಬ್ಯಾಂಕ್ ಸರ್ಕಲಲ್ಲಿ ರಾತ್ರಿ ಹೊತ್ತು ಲೈಟೇ ಇರಲ್ಲ ಸರ್. ಅಲ್ಲಿ ಬಸ್ ಇಳಿದು ನಾವು ಕೆಲ್ಸಕ್ಕೆ ಹೋಗಿ ಬಸ್ ಇಳಿದು ಬಂದರೆ ಸರ್ಕಲಲ್ಲಿ ಲೈಟ್ ಇರಲ್ಲ ಮೈಸೂರು ಬ್ಯಾಂಕ್ ಸರ್ಕಲಲ್ಲಿ.
ಎಲ್ಲಿ? ಮೈಸೂರು ಬ್ಯಾಂಕ್.
ಆಮೇಲೆ ಶಿಕ್ಷಕರ ಸದನದ ಪಕ್ಕ ತುಂಬ ಗಾರ್ಬೇಜ್ ಆಗ್ತಾ ಇದೆ. ಯಾಕೆಂದರೆ ಎಲ್ಲ ಜಡ್ಜಸ್ಸು, ಎಲ್ಲ ಉನ್ನತಾಧಿಕಾರಿಗಳು ಅಲ್ಲೇ ಓಡಾಡೋದು. ಅವರೇನು ಎ ಸಿ ಕಾರಲ್ಲಿ ಹೋಗ್ತಾ ಇರ್ತಾರೆ, ನೋಡ್ಕೊಂಡು ಹೋಗ್ತಾ ಇರ್ತಾರೆ, ಅವ್ರಿಗೇನು ಪ್ರಾಬ್ಲಮ್ ಆಗಲ್ಲ. ಯಾಕಂದ್ರೆ ನಾವು ಹೋಗೋದು ಟೂ ವೀಲು, ಟೂ ವೀಲರ್ ಹೋಗೋದ್ರೆ ಸಮಸ್ಯೆ ನಮಗೆ ಕಾಣಿಸುತ್ತೆ. ಅದರಿಂದ ತಾವು ಆ ಕಡೆ ಗಮನ ಹರಿಸ್ಬೇಕು ಅಂತ ಹೇಳ್ಕೊತಾ ಇದ್ದೀನಿ.
Thank you.
Suryanarayana. Next Pradeep Patil.
Sir, ನಾನು ನೇರವಾಗಿ ಸಮಸ್ಯೆಗೆ ಬರ್ತೀನಿ ಸರ್. ನಾವು ಸುಮಾರು ಒಂದು ಐವತ್ತು ವರ್ಷದಿಂದ ಕಬ್ಬನ್ ಪಾರ್ಕಲ್ಲಿ ರೆಗ್ಯುಲರ್ ವಾಕರ್ಸು. ಇಲ್ಲಿ ನಾಯಿಗಳ ಕಾಟ ವಿಪರೀತ ಇದೆ ಸರ್. ಹೈಕೋರ್ಟ್ ಆರ್ಡ್ರ್ ಇದೆ, ನಾಯಿ ನಾಯಿಗಳ ಕಾಟ ಸರ್.
ನಾಯಿ ನಾಯಿ ಕಾಟ.
ಆಮೇಲೆ ಮನೆಗಳಿಂದ ನಾಯಿ ಕರ್ಕೊಂಬರ್ತಾರೆ ವಾಕಿಂಗ್ಗೆ, ಅದು ಕಂಪ್ಲೀಟು ಫ್ರೀಯಾಗಿ ಬಿಟ್ಬಿಡ್ತಾರೆ. ಕೈಲಿ ಹಿಡ್ಕೊಬೇಕು, ಹೈಕೋರ್ಟ್ ಆರ್ಡ್ರ್ ಇದೆ, ಕೈಯಲ್ಲಿ ಹಿಡ್ಕೊಬೇಕು, ಜಂಗ್ ತಗೊಂಬರ್ಬೇಕು. ಅದೇನಾದರೂ ಕರ್ಕಸ್ ಹೋದರೆ ಎತ್ಕೊಂಡು ಹೋಗ್ಬೇಕು ಓನರ್ಗಳು. ಇವ್ರು ಯಾರೂ ವಾಯ್ ಮಾಡೋದಿಲ್ಲ, ಎಲ್ಲ ವಾಯ್ಲೇಟ್ ಮಾಡ್ತಾರೆ. ವಾಸನೆ ಎದ್ಬಿಟ್ಟಿದೆ ಸರ್. ವಾಕ್ ಮಾಡೋವಾಗ ಸಿಕ್ಕಾಪಟ್ಟೆ ವಾಸನೆ ಇರ್ತದೆ. ದಯವಿಟ್ಟು ಅದಕ್ಕೆ ಅಟ್ಲೀಸ್ಟ್ ಅವ್ರಿಗೊಂದು ಸಮಯ ಆದರೂ ಕೊಟ್ಬಿಡಿ, ಇಷ್ಟೊತ್ತಿಂದ ಇಷ್ಟೊತ್ತವರೆಗೂ ನೀವು ಬನ್ನಿ, ನಾಯಿ ಕರ್ಕೊಂಬನ್ನಿ, ವಾಕ್ ಮಾಡಿ ಕರ್ಕೊಂಡೋಗಿ ಅಂತ. ಅದಕ್ಕೆ ಸ್ವಲ್ಪ ಅನುಕೂಲ ಆಗ್ತದೆ ಅಂತ ನಾನು ಹೇಳ್ತೀನಿ.